ಅವ್ರು ಯಾವತ್ತು ಹೇಳ್ತಾರೆ ನಾನು ಅದಕ್ಕೆ ರೆಡಿ ಇದ್ದೀನಿ ಅವರು ನೀವಿನೇನು ಸುವರ್ಣನು ಫಸ್ಟ್ ನ್ಯೂಸು ಪವರು ಈಗ ಐದು ಜನ ಇದ್ರಿ ಗ್ಯಾರಂಟಿ ನೀವು ಯಾವತ್ತು ಹೇಳ್ತೀರಾ ನಾನು ರೆಡಿ ಇದ್ದೀನಿ ಅಂತ ಹೇಳಿ ಅವ್ರಿಗೆ ಇನ್ನೇನಿಲ್ಲ ಪರವಾಗಿಲ್ಲ ಏನು ನಾವು ರಾಜಕಾರಣದಲ್ಲಿ ಇರ್ಬೇಕು ಇರಬೇಕಾದವರು ಅವ್ರ ಸವಾಲನ್ನ ಅವ್ರ ಚೀಫ್ ಮಿನಿಸ್ಟ್ರಾಗಿದ್ದಾಗೆ ನಾನು ಸ್ವೀಕಾರ ಮಾಡಿದ್ದೀನಿ ಈಗೂ ಮಾಡೋಣ ಭಾಳ ನಮ್ರತೆಯಿಂದ ರಾಮಮಂದಿರದಲ್ಲಿ ನಾನು ಹೇಳ್ತಾ ಇದ್ದೀನಿ ಇದನ್ನು ರಾಮಮಂದಿರದಲ್ಲಿ ಪ್ರಶ್ನೆ ಕೇಳ್ತಾ ಇದ್ದೀರಿ ನಾನು ರಾಮಮಂದಿರದಲ್ಲೇ ಕೂತ್ಕೊಂಡು ನೋಡಿದಂತೆ ನಡೀತೀವಿ ನೀವು ಯಾವತ್ತು ಹೇಳ್ತೀರಾ ಮೂರು ದಿನ ಮುಂಚಿತ ಹೇಳ್ಬೇಕು ಅಷ್ಟೇ ನನಗೆ ನಾನು ಯಾಕೆ ನಾನು ಎಲ್ಲರೂ ಬೇರೆ ಪ್ರೋಗ್ರಾಮ್ ಹಾಕೊಬಿಟ್ಟಿದ್ರೆ ಕಷ್ಟ ಸೊ ನಾನು ಯಾವತ್ತು ಬೇಕಾದ್ರೂ ಕೂಡ ಇರ್ಪಾಳ್ ಪಾಪಪ್ಪ ಅವ್ರು ಮಾಡುತ್ತಾ ಅವ್ರದ್ದು ಅವರು ರಾಜಕಾರಣ ಮಾಡಬೇಕು ಅವ್ರು ಮಾಡ್ಕೊಳ್ತಾರೆ ನಾನಾ ಮಾಡಿದ್ದು ಅವರೇ ಮಾಡಿದ್ದು ಅವರೇ ಹೇಳೋರೆ ನಾನು ಎಂಟುನೂರು ಅಡಿ ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದೆ ನಾನು ಎಲ್ಲ ಮಾಡಿದ್ದೀನಿ ಅಂತ ಅವರೇ ಎಲ್ಲ ಹೇಳಿದ್ದಾರೆ ಅವ್ರು ಹೇಳದನ್ನ ನಾವು ಮುಂದರ್ಸ್ತಾ ಇದ್ದೀವಿ ಅಷ್ಟೇ ಅಂದರೆ ಈ ಕೋಟಿ ಕೊಡ್ತೀವಿ ಐವತ್ತು ಪರ್ಸೆಂಟ್ ಸೈಟ್ ಕೊಡ್ತೀವಿ ಯಾವುದು ನಂಬೇಡಿ ಅಂತ ಹೇಳಿ ಸರ್ ಅವರು ನೋಡಪ್ಪ ಈಗ ಇಲ್ಲಿ ನಾನು ನಿನಗೆ ಉತ್ತರ ಕೊಡೋಲ್ಲ ಕುಮಾರಸ್ವಾಮಿಗೆ ಉತ್ತರ ಕೊಡಬೇಕಾದ್ರೆ ಕುಮಾರಸ್ವಾಮಿ ನಾನು ಹೇಳ್ತೇನೆ ನಾವು ಏನು ಸ್ಕೀಮ್ ಕೊಟ್ಟಿದ್ದೀವಲ್ಲ ಬೆಂಗಳೂರು ದಕ್ಷಿಣ ಅಂತ ಏನು ಮಾಡಿದ್ದೀವಲ್ಲ ಇದು ನಾನು ಇಲ್ಲ ನಾನು ನಾನು ಪರ್ಮನೆಂಟ್ ಇಲ್ಲ ಕುಮಾರಸ್ವಾಮಿನೂ ಪರ್ಮನೆಂಟ್ ಇಲ್ಲ ನಾನು ತೆಗೆದುಕೊಂಡಂಥ ತೀರ್ಮಾನ ಪರ್ಮನೆಂಟಾಗಿ ಉಳಿತದೆ ಎಲ್ಲರ ಬದುಕಿಗೂ ಅನುಕೂಲ ಆಗ್ತದೆ ನಾನು ಇವತ್ತು ಇಲ್ಲದೆ ಅವರಿಂದ ಅವ್ರಿಲ್ದೇ ಮುಂದಕ್ಕೆ ನಮ್ಮ ಜನ್ರೇಷನ್ ಆದ್ರೂ ನೆನೆಸ್ಕೊಳ್ತದೆ ಈಗ ಈ ರೋಡೆಲ್ಲ ಹಗ್ ಮಾಡಿ ಇಷ್ಟಲ್ಲ ನೋಡಿ ಕೇಳಿ ಅವ್ರಿಗೆಲ್ಲ ಎಷ್ಟು ಇಷ್ಟು ರೂಪಾಯಿ ಸಿಕ್ಕಿದೆ ಕೇಳಿ ಕೇಳಿ ದೊಡ್ಡಾಲಳ್ಳಿಯವ್ರು ಕೇಳಿ ಸಾಕು ಸಾತ್ತೂರವ್ರು ಕೇಳಿ ಕಾನಪುರದವ್ರು ಕೇಳಿ ಹಾಂ ಇಲ್ಲಿ ಸಾವಿರದ ಐನೂರು ರೂಪಾಯಿ ಕೊಡಿಸಿದ್ದೀನಿ ಅಡಿಗೆ ದೊಡ್ಡಾಲಹಳ್ಳಿ ಈಗೆಲ್ಲ ನಾವು ನೀವು ಅಕ್ಕೋಡಳ್ಳಿ ಗ ಜನ ಪಾದಯಾತ್ರೆ ರೋಡ್ ನೋಡಿದ್ರಲ್ಲ ಎಲ್ಲ ಒಡ್ಕೊಂಡು ಯಾವ ರೀತಿ ಇಲ್ಲಿ ಡ್ರೈನೇಜ್ ಆಗಿದೆ ನೋಡಿ ನಗರಗಳಲ್ಲಿ ಯಾವ ರೀತಿ ಫೆಸಿಲಿಟೀಸ್ ಇದೆ ಆ ಫೆಸಿಲಿಟೀಸ್ ಎಲ್ಲ ಈ ಜನಕ್ಕೆ ಮಾಡಿಕೊಟ್ಟಿದೀವಿ ನಾವು ರಾಜಕಾರಣಕ್ಕೆ ಬರೋರು ನನ್ನ ಬೇಡ ಅಂತ ಹೇಳಕ್ ಆಗ್ತದ ಈಗ ರಾಜಕಾರಣದಲ್ಲಿ ಇದಾರಲ್ಲ ಅವರು ರಾಜ್ಯ ಏನೋ ರಾಷ್ಟ್ರ ಗೊತ್ತಿಲ್ಲ ಅಂತಿಮ ದಿನಗಳನ್ನ ರಾಮನಗರ ಜಿಲ್ಲೆಯಲ್ಲೇ ನಾನು ಕಂಟಿನ್ಯೂ ಮಾಡ್ತೀನಿ ದೇವರು ಅವ್ರಿಗೆ ಒಳ್ಳೇದು ಮಾಡ್ಲಿ ಶಕ್ತಿ ಕೊಡಲಿ ಪಾಪ ಅವರ ಆಸೆ ಎಲ್ಲ ಏನು ಬೇಕಾದ್ರೂ ಅವರು ಕೇಳ್ಕೊಳ್ಳಿ ಜನ ಉಂಟು ಅವರುಂಟು ಜನ ಉಂಟು ನಾವುಂಟು ಟೀಕೆ